Hi, welcome back to my channel. ಅತ್ತೆಯ ಸೌಂದರ್ಯವನ್ನ ನೋಡಿ ತಡೆಯಲಾಗದೆ ಅವಳನ್ನ ಬೆತ್ತಲೆಗೊಳಿಸಿ ತೂತು ಹರಿದು ರಸ ತುಂಬಿಸಿ ಸಿಕ್ಕಾಪಟ್ಟೆ ಮಜಾ ಮಾಡಿದ ಅಳಿಯ. ಕತೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕತೆನ ಕೇಳ್ತಾ ಹೋಗಿ. ನಾನು ರಾಮಣ್ಣ, ಉತ್ತರ ಕರ್ನಾಟಕದ ಹಳ್ಳಿಯೊಂದರಲ್ಲಿ ವಾಸ ಮಾಡ್ತಾ ಇದ್ದೀನಿ. ಇವಾಗ ನಾನು ಸದ್ಯ ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದೀನಿ. ಹಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ನಾನು BA ಮುಗಿಸಿ ಹೊಲದಲ್ಲೇ ಕೆಲಸ ಮಾಡ್ತಿದ್ದೆ. ನಮ್ಮ ಪಕ್ಕದೂರಲ್ಲಿ ನನ್ನ ಅತ್ತೆ ಕೂಡ ವಾಸ ಮಾಡ್ತಿದ್ರು. ಅವರ ಪತಿ ಇರಲಿಲ್ಲ. ಅವರಿಗೆ ಒಬ್ಬ ಮಗ ಇದ್ದು ಹೈಸ್ಕೂಲಲ್ಲಿ ತಮ್ಮ ಊರಲ್ಲೇ ಓದ್ತಾ ಇದ್ದ. ಹೀಗಿರುವಾಗ ನಮ್ಮ ಮನೆಯವರು ಯಾವಾಗಲೂ ಅಲ್ಲಿಗೆ ಹೋಗಿ ಬರೋದು ಮಾಡ್ತಿದ್ರು. ಕೆಲವೊಮ್ಮೆ ಅವರು ಕೂಡ ನಮ್ಮ ಕಡೆಗೆ ಬರ್ತಿದ್ರು. ಎಷ್ಟೇ ಆಗಲಿ ಸಂಬಂಧಿಕರು ಅಂದಮೇಲೆ ಬರೋದು ಹೋಗೋದು ಇದ್ದೇ ಇರತ್ತೆ. ಊರಲ್ಲಿ ನಾನು ಕೂಲಿ ಕೆಲ್ಸಕ್ಕೆ ಹೋದಾಗ ಅಲ್ಲಿಗೆ ಲಚ್ಚಿ ಅಂತ ನಮ್ಮ ನೆರೆಯವರು ಕೆಲಸಕ್ಕೆ ಬರ್ತಿದ್ರು. ಅವರು ಮೊದಲಿಂದಲೂ ನನಗೆ ಪರಿಚಯ ಆಯ್ದ್ರಿಂದ ನಮ್ಮ ಜೊತೆಗೆ ದುಡಿಮೆಗೆ ಕರ್ಕೊಂಡು ಹೋಗ್ತಿದ್ರು. ಹೊಲದಲ್ಲಿ ಕೆಲಸ ಮಾಡುವಾಗ ಬಿಸಿಲಿಗೆ ತತ್ತರಿಸಿ ನಾವು ಅಲ್ಲಲ್ಲಿ ಮರದ ಕೆಳಗೆ ಕೂತು ದಣಿವಾರಿಸ್ಕೊಂಡು ಮತ್ತೆ ಕೆಲಸ ಮಾಡ್ತಿದ್ವಿ. ಹೀಗೆ ಪ್ರತಿದಿನವೂ ನಡೀತಾನೆ ಇತ್ತು. ಆದರೆ ಅದರಲ್ಲಿ ಕೆಲವು ವಯಸ್ಸಾದವರು ಮಾತ್ರ ನೀನ್ ಚಿಕ್ಕವ ಅಂತ ಕೆಲವೊಮ್ಮೆ ಮನಸ್ಸಿಗೆ ಬಂದಂತೆ ಮಾತಾಡ್ತಿದ್ರು. ಅಲ್ಲದೆ ಅವರಿವರ ಮನೆ ವಿಚಾರ ಸುದ್ದಿಯನ್ನ ಮಾತಾಡ್ತಾನೆ ಇರ್ತಿದ್ರು. ನೆರೆ ಮನೆಯವರನ್ನ ಕಂಡ್ರೆ ನಂಗದೇನೋ ಗೌರವ. ಯಾಕಂದ್ರೆ ಚಿಕ್ಕಂದಿನಿಂದಲೂ ನನ್ನ ಮನೆಯಲ್ಲಿ ನಂಗೆ ಹೊಡೆದ್ರೂ ಸಹಿತ ಬಂದು ಬಿಡಿಸ್ತಾ ಇದ್ರು. ಹೀಗಾಗಿ ಅವ್ರಿಗೆ ನಾನು ಅಂದ್ರೆ ಅಚ್ಚುಮೆಚ್ಚು. ಆದ್ರೆ ನಾನು ಬೆಳೆದು ದೊಡ್ಡವನಾದಂತೆ ನನ್ನ ಮನಸ್ಸಿನಲ್ಲಿ ವಯೋಸಹಜ ಭಾವನೆಗಳು ಮೂಡ್ತಾ ಇದ್ವು. ಕಸ ತೆಗೆಯುವಾಗ, ಬಿತ್ತೋವಾಗ ನಾನು ಕೆಲವೊಮ್ಮೆ ಅಲ್ಲಿದ್ದವರ ಸೌಂದರ್ಯವನ್ನ ನೋಡ್ತಿದ್ದೆ. ಎಲ್ಲರೂ ತಮ್ಮ ದುಡಿಮೆಯಲ್ಲಿ ತಾವು ಬ್ಯುಸಿಯಾಗಿದ್ದರಿಂದ ಅಷ್ಟೇನೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇರಲಿಲ್ಲ. ಆದರೆ ನಾನು ಮಾತ್ರ ದುಡಿಮೆಯ ನಡುವೆ ಸ್ವಲ್ಪ ಟೈಮ್ ತಗೊಂಡು ಹಳ್ಳದ ಹತ್ರ ಹೋಗಿ ಕೈ ಕೆಲಸ ಮಾಡಿ ಸಮಾಧಾನವಾಗಿ ಬರ್ತಿದ್ದೆ. ಹೀಗೆ ಮಾಡೋವಾಗ ನಂಗೊಂದು ದಿನ ಆದರೂ ಒಳ್ಳೆ ಅವಕಾಶ ಒದಗಿ ಬರಲಿ ಅಂತ ಕಾಯ್ತಾನೆ ಇದ್ದೆ. ಹೀಗಿದ್ದಾಗ ನಾನು ಅತ್ತೆ ಊರಿಗೆ ಹೋಗೋ ಪ್ರಸಂಗ ಎದುರಾಯ್ತು. ನಾನು ಬೇಡ ಅಂದ್ರು ನಮ್ಮಪ್ಪ ನನ್ನನ್ನು ಕಳಿಸಿದ್ರು. ಪಕ್ಕದ ಹಳ್ಳಿ ಆಗಿದ್ರಿಂದ ನಾನು ಹೋಗೋಕೆ ಒಪ್ದೆ. ನಾನು ಹೋದಾಗ ಅವ್ರು ನನ್ನ ಖುಷಿಯಿಂದ ಬರಮಾಡ್ಕೊಂಡು ಚೆನ್ನಾಗಿ ಸತ್ಕಾರ ಮಾಡಿದ್ರು. ಮಾರನೇ ದಿನದಿಂದ ನಾನು ಅವ್ರಿಗೆ ಹೊಲದ ಕೆಲಸದಲ್ಲಿ ನೆರವಾಗ್ತಿದ್ದೆ. ಹೀಗೆ ಒಂದು ವಾರ ಕಳೀತು. ಆಗ್ಲೇ ನನ್ನ ಮನಸ್ಸಲ್ಲಿ ಒಂದು ಆಲೋಚನೆ ಹೊಳಿತು. ಯಾಕೆ ನಾನು ಈ ಊರಲ್ಲಿ ಪ್ರಯತ್ನ ಪಡಬಾರ್ದು, ಮನೆಯಲ್ಲಿ ಹೇಗಿದ್ರು ಮೂವರು ಮಾತ್ರನೇ ಇದೀವಿ ಅಂತ ಯೋಚಿಸ್ದೆ. ಒಂದ್ಸಲ ಏನಾದ್ರೂ ಮಾಡಿ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದೆ. ಎಲ್ಲಿಯಾದ್ರೂ ಹೋಗೋಣ, ದುಡ್ಡು ಕೊಟ್ಟಾದ್ರೂ ಸರಿ ಅದನ್ನ ಪಡೆಯೋಣ ಅಂತ ಯೋಚಿಸ್ತಿದ್ದೆ. ಆದ್ರೆ ಹೋಗೋದಾದ್ರೂ ಎಲ್ಲಿಗೆ ಅಂತ ಯೋಚಿಸಿ ಆ ಪ್ಲಾನ್ ಬೇಡ ಅಂತ ಅನ್ನಿಸ್ತು. ಕೊನೆಗೊಂದು ಉಪಾಯ ಮಾಡಿದೆ. ಅವ್ರಿಗೀಗ 48 ವರ್ಷ ವಯಸ್ಸು. ಆದ್ರೂ ನೋಡೋಕೆ ಅಷ್ಟೇನೂ ಸುಂದರವಾಗಿರ್ಲಿಲ್ಲ.
ಅಂದ್ರೂ ಸಹಿತ ನನಗೆ ಬೇಕಾಗಿದ್ದು ಸಿಗುತ್ತಲ್ಲ ಅಂತ ಯೋಚಿಸ್ದೆ. ಹೇಗಾದ್ರೂ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಹುಷಾರಿಲ್ಲ ಅಂತ ಸುಳ್ಳು ಹೇಳಿ ಅಲ್ಲೇ ಉಳ್ಕೊಂಡೆ. ಮನೆಯಲ್ಲಿ ಹಗಲಲ್ಲಿ ನಾವಿಬ್ರು ಮಾತ್ರನೇ ಇರ್ತಿದ್ವಿ. ಹೇಗಾದ್ರೂ ಮಾಡಿ ಮುಂದುವರಿಲೇಬೇಕು ಅಂತ ಯೋಚಿಸಿದಾಗ ಮತ್ತೊಂದು ಉಪಾಯ ಹೊಳಿತು. ಹೀಗೆ ಮಾತು ಮಾತಲ್ಲಿ ನಾನು ನನಗೆ ಅಡುಗೆ ಮಾಡೋಕ್ ಬರಲ್ಲ, ಕಲಿಬೇಕು ಅಂತ ಹೇಳಿದಾಗ ಅವರು ನಿನಗ್ಯಾಕೋ ಅದೆಲ್ಲ ಅಂತಂದ್ರು. ಆಗ ನಾನು ಎಲ್ಲಾನು ಕಲಿಬೇಕು ಅಂದಾಗ ಅವರು ನಾನು ಅಡುಗೆ ಮಾಡುವಾಗ ಹತ್ರ ಬಂದು ನೋಡಿ ಕಲ್ತ್ಕೋ ಅಂತಂದ್ರು. ಸಿಕ್ಕಿದ್ದೇ ಚಾನ್ಸ್ ಅಂತ ನಾನು ಅಡುಗೆ ಮನೆಯಲ್ಲಿ ಅವ್ರ ಹತ್ರ ಹೋಗಿ ನಿಲ್ತಿದ್ದೆ. ಒಂದೆರಡು ದಿನ ಸುಮ್ಮನೆ ಸಹಾಯ ಮಾಡಿದ ಹಾಗೆ ಮಾಡ್ತಿದ್ದೆ. ಹೀಗೆ ಸಹಾಯ ಮಾಡುವಾಗ ನಾನು ಏನೇನೋ ನಾಟಕನ ಮಾಡ್ತಿದ್ದೆ. ಆದರೆ ಅದರಲ್ಲಿ ಯಾವುದೂ ಸಫಲ ಆಗ್ತಿರ್ಲಿಲ್ಲ. ಅಲ್ಲಿಗೆ ನಾನು ಮಾಡಿದ ಎಲ್ಲ ಉಪಾಯ ಮುಳುಗು ಹೋಗೋ ಹಂತದಲ್ಲಿ ಇತ್ತು. ಕೊನೆಗೆ ದೂರದ ಬೆಟ್ಟ ಅನ್ನುವಂತೆ ನನ್ನ ಪಾಡಿಗೆ ನಾನು ಇರ್ತಿದ್ದೆ. ಈ ನಡುವೆ ದಿನದಿಂದ ದಿನಕ್ಕೆ ಎಳೆ ಹೆಚ್ಚಾಗ್ತಾ ಕಾರಣ ಅವರ ಮನೆಯಲ್ಲಿ ಕೇವಲ ಒಂದು ಫ್ಯಾನ್ ಇತ್ತು, ಅದು ಕೂಡ ಹಾಲಲ್ಲೇ ಇತ್ತು. ಆ ದಿನ ನಾವು ಮೂವರು ಅಲ್ಲಿಯೇ ಬಿದ್ವಿ. ನಾನು ಹೊರಗೆ ಬೀಳ್ತೀನಿ ಅಂದಾಗ ಅವರು ಬೇಡ, ನೀನಿನ್ನೂ ಚಿಕ್ಕವ ಅಂತ ನಂಗೆ ಹೇಳಿದ್ರು. ನಾನು ಕೂಡ ಒಳಗೆ ಬಿದ್ದೆ. ಆಗ ಅವರು ನನ್ನ ಮರಿಗೆ ನೀನು ಆ ಕಡೆಗೆ ಬೀಳು, ಇವನು ಈ ಕಡೆ ಬೀಳ್ತಾನೆ ಅಂದ್ರು. ಆಗ ಅವನು ಆಗಲ್ಲ ಅಂತ ಜಗಳ ತೆಗ್ದ. ಕೊನೆಗವರು ಅವನಿಗೆ ಒತ್ತಾಯ ಪಡಿಸಿ ಆ ಕಡೆಗೆ ಬೀಳ್ಸಿದ್ರು. ಆದ್ರೆ ನಾನ್ ಮಾತ್ರ ಕಳೆದ 2-3 ದಿನಗಳಿಂದ ಅದನ್ನೇ ಯೋಚಿಸ್ತಿದ್ದೆ. ಏನ್ ಮಾಡೋದು, ಅಪ್ಪ ಬೇರೆ 2 ದಿನ ಬಿಟ್ಟು ಊರಿಗೆ ಬಾ ಅಂತ ಹೇಳ್ಬಿಟ್ಟಿದ್ದಾರೆ, ಅದೇ ಇಲ್ಲಿ ನೋಡಿದ್ರೆ ಏನೂ ಆಗ್ತಿಲ್ವಲ್ಲ ಅಂತ ಯೋಚಿಸ್ತಾ ಬಿದ್ದಿದ್ದೆ. ಎಳದಿಂದಾಗಿ ನನಗೆ ಸುಮಾರು 2 ಗಂಟೆ ಎಚ್ಚರ ಆಯ್ತು. ಹೀಗೆ ಕಣ್ತೆರೆದು ನೋಡಿದಾಗ ಮಂದ ಬೆಳಕಿನಲ್ಲಿ ಅವರ ಅಲ್ಪ ಸ್ವಲ್ಪ ಸೌಂದರ್ಯ ನನಗೆ ಗೋಚರವಾಗ್ತಿತ್ತು. ಅಷ್ಟೊತ್ತಿಗೆ ಮತ್ತೊಬ್ಬ ಎದ್ದು ಕೂತ. ನನಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಮತ್ತೊಂದೆಡೆ ನನಗೆ ಉತ್ತರ ಇಲ್ಲದ ಹಲವಾರು ಪ್ರಶ್ನೆಗಳಿದ್ವು. ಯಾಕಂದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗೋದ್ರೆ ಏನಾಗಬಹುದು, ನನ್ನನ್ನ ಮನೆಯಿಂದ ಹೊರಗಾಕ್ಬೋದು, ನನ್ನ ತಂದೆ ನನಗೆ ಮನ ಬಂದಂತೆ ಥಳಿಸ್ಬೋದು, ಊರಲ್ಲಿ ನನ್ನನ್ನ ಬೇರೆ ಭಾವನೆಯಿಂದ ನೋಡೋದಕ್ಕೆ ಶುರು ಮಾಡ್ತಾರೆ ಎಂಬೆಲ್ಲ ವಿಚಾರಗಳು ನನಗೆ ಬಂದ್ವು. ಆದ್ರೆ ಇಲ್ಲಿಗೆ ಬಂದ ಮೇಲೆ ಒಮ್ಮೆಯೂ ಕೈ ಕೆಲಸ ಮಾಡಿರ್ಲಿಲ್ಲ. ಈಗ ನೋಡಿದ್ರೆ ನಂಗಿಂತ ಸನ್ನಿವೇಶ ಎದುರಾಗಿದೆ. ಏನ್ ಮಾಡೋದು ಅಂತ ಯೋಚಿಸಿ ಕೊನೆಗೆ ಆಗಿದ್ದಾಗ್ಲಿ, ಇವತ್ತೇ ಇದನ್ನ ಪ್ರಯತ್ನ ಮಾಡ್ಬಿಡೋಣ, ಸುಮ್ಮನೆ ಪ್ರತಿದಿನ ಹಾಳಾಗ್ತಾ ಇದೆ ಅಂತ ನಿರ್ಧಾರ ಮಾಡಿದೆ. ಆಮೇಲೆ ನಾನು ನಿಧಾನವಾಗಿ ಶುರು ಮಾಡೋ ಹೊತ್ತಿಗೆ ನನಗೆ ಹೊರಗೋಕೆ ಶುರುವಾಯ್ತು. ಏನೂ ಬೇಡ ಅಂತ ಸುಮ್ಮನೆ ಬಿತ್ಕೊಂಡೆ. ಮರುದಿನ ಎಂದಿನಂತೆ ನಾವು ಹೊಲಕ್ಕೆ ದುಡಿಯೋದಕ್ಕೆ ಹೋಗಿದ್ವಿ. ಹೊಲಾನೂ ನಮ್ಮದೇ ಆಗಿದ್ದಿದ್ರಿಂದ ಪಗಾರ ಸಿಗ್ತಿರ್ಲಿಲ್ಲ. ಅವರು ಹೊಲದಲ್ಲಿ ತರಕಾರಿಯನ್ನ ಹಾಕಿದ್ರಿಂದ ಕೆಲವೊಮ್ಮೆ ಅಲ್ಲಿಂದಲೇ ಮನೆಗೆ ನೇರವಾಗಿ ತರ್ತಿದ್ವಿ. ಆಮೇಲೆ ತರಕಾರಿನ ತೊಳೆದು ಅಡುಗೆ ಮಾಡ್ತಿದ್ವಿ. ಹೀಗೆ ಅಡುಗೆ ಮಾಡುವಾಗ ನಾನು ಏನೇನೋ ಪ್ರಯತ್ನ ಮಾಡ್ತಿದ್ದೆ. ಆದರೆ ಎಲ್ಲನೂ ವಿಫಲವಾಗಿದ್ದರಿಂದ ಏನೋ ಬೇಡವೇ ಬೇಡ ಅಂತ ಸುಮ್ಮನಾದೆ. ಕೊನೆಗೆ ಎಲ್ಲರೂ ಊಟ ಮಾಡಿ ಬಿದ್ವಿ. ಆದರೆ ನಾನು ಮಾತ್ರ ಎಚ್ಚರವಾಗಿದ್ದೆ. ಮನೆಯಲ್ಲಿ ಶಾಂತವಾದ ವಾತಾವರಣ ಇತ್ತು. ಇವತ್ತೇನಾದರೂ ಮಾಡಿ ಅದನ್ನ ಪಡೆದೇ ತೀರ್ಬೇಕು ಅಂತ ಕೈ ಹಾಕಿ ಹಿಂತೆಗೆದುಕೊಂಡಾಗ ಹೀಗೆ ಭಯಪಟ್ಟು ಹೇಗೆ ಅಂತ ಪಿಸುದನಿಯಲ್ಲಿ ಹೇಳಿದ್ರು. ನಂಗಂತೂ ಶಾಕೆ ಆಗ್ಬಿಡ್ತು. ನಾನು ಏನಿಲ್ಲ ಅದು ಅಂತ ರಾಗ ಎಳೆಯತೊಡಗಿದೆ. ಆಗವರು ನಿನ್ಗಿಂತ ನಂಗೆ ಎಲ್ಲನೂ ಚೆನ್ನಾಗಿ ಗೊತ್ತು, ಆದರೆ ನಿಂಗೆ ಭಯ ಜಾಸ್ತಿ. ಅಡುಗೆ ಮಾಡುವಾಗ, ಹೊಲದಲ್ಲಿ ಕಸ ತೆಗೆಯುವಾಗ, ಮನೆಯಲ್ಲಿ ಕಸ ಗುಡಿಸೋವಾಗ ನೀನು ಮಾಡಿದ್ದು ನನಗೆ ಗೊತ್ತಿದೆ. ಆದರೆ ನಾನು ಸುಮ್ಮನೆ ಇದ್ದೆ. ನಾನು ಕೂಡ ಈ ಬಗ್ಗೆ ಸ್ವಲ್ಪ ವಿಚಾರ ಮಾಡಿದ್ದೀನಿ, ಆದರೆ ನೀನಿನ್ನೂ ಚಿಕ್ಕವ ಅಂತ ಅನ್ಕೊಂಡಿದ್ದೆ. ಆದರೆ ಇವಾಗ ನೀನೇ ಈ ಕೆಲಸಕ್ಕೆ ಮುಂದೆ ಬಂದಿದ್ಯಾ ಅಂತಂದ್ರು. ಆಗ ನಾನು ಅದೇನೋ ನನಗೆ ಗೊತ್ತಿಲ್ಲ, ಅದೇ ನಂಗೆ ಮಾತ್ರ ಆ ಕೆಲಸ ಮಾಡಲೇಬೇಕು ಅನ್ನಿಸ್ತಿದೆ ಅಂತ ಹೇಳಿದೆ. ಆಮೇಲೆ ನಾನು ಹೆದರ್ಕೊಳ್ತಾ ಹೇಳಿದಾಗ, ನೋಡು ಹೆದ್ರಿದ್ರೆ ಏನೂ ಆಗೋಲ್ಲ, ಈ ಕೆಲಸ ಮಾಡುವಾಗ ಹೆದ್ರಿದ್ರೆ ಕಷ್ಟ ಆಗತ್ತೆ, ನಾನಿದ್ದೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋದ್ರು. ನಾನು ಕೂಡಲೇ ಅವರನ್ನ ಹಿಂಬಾಲಿಸ್ದೆ. ಅಲ್ಲಿಬ್ರು ಏಕಾಂತದಲ್ಲಿ ಆ ಕೆಲಸನ ಮಾಡಿ ಮುಗಿಸಿದ್ವಿ. ಆದರೆ ಅವರ ಕೆಲಸದ ವೇಗ ನೋಡಿ ನನಗೆ ಭಯ ಆಗೋಯ್ತು. ಆಗವರು ಬಹಳ ವರ್ಷ ಆಗಿತ್ತು, ಹಾಗಾಗಿ ಸ್ವಲ್ಪ ಅವಸರ ಅಷ್ಟೇ ಅಂದ್ರು. ನಾನು ಸರಿ ಅಂತ ಹೇಳಿದೆ. ಆಮೇಲೆ ಎಲ್ಲಾನು ತಾನೇ ನಿಧಾನವಾಗಿ ನಡೆದು ಹೋಯ್ತು. ಹೀಗೆ ಆ ದಿನ ಕೆಲಸವನ್ನ ಕಲಿತ ಮೇಲೆ ನನಗೆ ಇನ್ನೂ ಜಾಸ್ತಿ ಜಾಸ್ತಿ ಕೆಲಸ ಮಾಡ್ತಾನೇ ಇರಬೇಕು ಅಂತ ಅನ್ನಿಸ್ತಿತ್ತು. ಮರುದಿನ ಅಂತೂ ದುಡಿಮೆಗೆ ಹೋಗದೆ ಅಲ್ಲಿನೇ ಇದ್ದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಅದನ್ನೇ ಮಾಡಿದ್ವಿ. ನಾನು ಮತ್ತೆ ಊಟ ಆದ್ಮೇಲೆ ಎಳಿಬೇಕು ಅಂತ ಹೇಳಿದಾಗ ಅವ್ರು, ನೋಡು ಇದ್ರ ಬಗ್ಗೆ ನಿಂಗೆ ಜಾಸ್ತಿ ಗೊತ್ತಿಲ್ಲ, ನಿನಗಿನ್ನೂ ಅನುಭವ ಕಡಿಮೆ, ಅದಕ್ಕೆ ಹೀಗೆ ಹುರುಪಿನಲ್ಲಿ ಇದೆಯಾ ಅಂತ ನಂಗೆ ಹೇಳಿದ್ರು. ನಾನು ಸರಿ ಅಂತ ಹೇಳಿ ಮರುದಿನ ಪೂರ್ತಿ ವಿಶ್ರಾಂತಿ ಮಾಡಿದೆ. ಆದರೆ ಊರಿಗೆ ಬಂದಾಗಲೇ ಆಗಾಗ ಕೆಲಸ ನಡೀತಾನೆ ಇತ್ತು. ಸೊ ಕತೆ ಇಲ್ಲಿಗೆ ಮುಗಿಯುತ್ತೆ. ಕತೆ ಹೇಗನ್ನಿಸ್ತು? ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.